ನೀನು ಒಂದೊಂದು.
ಸ್ನೇಹಿತರೆ ನಮಸ್ತೆ. ನೋಡಿ, ಇದು ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ತಂಗಡಿ ಗ್ರಾಮಕ್ಕೆ ಇವತ್ತು ನಾವು ಕೆಲ ಇಲ್ಲಿನ ಸ್ಥಳೀಯರು ಕರೆಸೋ ಕರೆಯೋದ್ರಿಂದ ನಾನು ಇಲ್ಲಿ ಬಂದಿದ್ದೆ. ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಂಗಡಿಗೆ ಮತ್ತು ತಾಲೂಕಾ ಶಹಾಪುರ, ಇದು ಯಾದ ಜಿಲ್ಲೆ ಯಾದಗಿರಿ. ಇಲ್ಲೇ ಏನು ಮಾಡಿದ್ದಾರೆ ಅಧಿಕಾರಿಗಳು, ಎಡವಟ್ಟು ನೋಡಿ ಹೇಗೆ ಹೇಗಿದೆ. ಈ ಜವಾಬ್ದಾರಿ ಇಲ್ಲದ ಅಧಿಕಾರಿಗಳು ಅನ್ಬೇಕಾ, ಇನ್ನು ಜವಾಬ್ದಾರಿ ಇರು ಇರುವ ಅಧಿಕಾರಿಗಳು ಗೊತ್ತಿಲ್ಲ ನನಗೆ. ನೀವೇ ಕಾಮೆಂಟ್ ಮಾಡಿ. ಇಲ್ಲಿ ಶಹಾಪುರ ಅಂತ ಇದೆ, ಇಲ್ಲಿ ಒಂದು ರೂಮ್ ಮಾಡಿದ್ದಾರೆ, ಇಪ್ಪತ್ತೇಳು ಲಕ್ಷ ರೂಪಾಯಿ ಕಟ್ಟಿ ರೂಮ್ ಮಾಡಿದ್ದಾರೆ. ಈಗ ಎ ಡಬ್ಲ್ಯೂ ನಾನು ಕಾಲ್ ಮಾಡಿದ್ದೆ, ಅವ್ರು ಹೇಳ್ತಾರೆ ಇಲ್ಲ ಸರ್, ನಮಗೆ ಹೆಂಗೆ ಹೇಳಿದ್ರೆ ಹಂಗೆ ಮಾಡ್ಬೇಕಂತೇಳಿ. ಅವ್ರು ಯಾರೋ ಪುಣ್ಯಾತ್ಮರು ಮಾಡಿರಬಹುದು ಬಿಡ್ರಿ, ಆದರೆ ಅವ್ರು ಹೇಳ್ತಾರೆ ಇಲ್ಲ ಸರ್, ಕೆಲವೊಂದು ಸರ್ತಿ ಕೆಲವೊಂದು ರೂಮ್ಗಳು ಒಡಗೇರಿ ಹೋಗ್ತಾವೆ ಅಂತ ಹೇಳ್ತಾರೆ. ನೋಡಿ ಹೇಗೆ ಹೋಗ್ತವೆ ಇಲ್ಲಿ ನೋಡಿ. ಈಗ ನೀವು ನೋಡಿದ್ರಲ್ಲ, ಮೊದಲು ಶಾ ಶಹಾಪುರ ತಾಲೂಕು ಅಂತ ಇತ್ತು, ಇಲ್ಲೇನಿದೆ ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕು ಅಂತ ಇದೆ. ಇಲ್ಲೇ ಎರಡೇ ಪಕ್ಕ ಅಕ್ಕಪಕ್ಕದಲ್ಲಿ ನೋಡಿ, ಇದೇ ಬಿಲ್ಡಿಂಗ್ ಎದುರು ಕಾಣೋ ಬಿಲ್ಡಿಂಗ್ ಬಿಲ್ಡಿಂಗ್ಗೆ ಶಹಾಪುರ ಅಂತ ಇದೆ, ಮತ್ತು ಇಲ್ಲಿ ವಡಿಗೇರಿ ಅಂತ ಇದೆ. ಅಂದರೆ ಈ ಒಂದು ರೂಮಿಗೆ ವಡಿಗೇರಿ ಕಳಿಸ್ಯಾರ ತಂಗಡಿಗಿಂದ. ಅಂದರೆ ತಂಗಡಿಗಿ ಒಂದು ಗ್ರಾಮಕ್ಕೆ ಎರಡು ತಾಲೂ ತಾಲೂಕುಗಳು. ನೋಡಿ, ಇದು ಶಹಾಪುರ ತಾಲೂಕು, ಅದು ವಡಗೇರಿ ತಾಲೂಕು. ಒಂದು ಗ್ರಾಮಕ್ಕೆ ಎರಡು ತಾಲೂಕುಗಳು. ಇದು ಪ್ರಪಂಚದಲ್ಲಿ ಮೊದಲನೇ ಗ್ರಾಮ ಅಂತ ಹೇಳ್ಬೋದು. ಇಡೀ ಪ್ರಪಂಚದಲ್ಲಿ ಒಂದು ಗ್ರಾಮಕ್ಕೆ ಎರಡು ತಾಲೂಕುಗಳಿರೋದು ಇದು ಮೊದಲನೇ ಗ್ರಾಮ. ಈ ಗ್ರಾಮಕ್ಕೆ ನೀವು ಯಾವ ಅವಾರ್ಡ್ ಕೊಡ್ತಿರೋ, ಆ ಪುಣ್ಯಾತ್ಮರು ಎರಡೆರಡು ತಾಲೂಕು ಮಾಡಿದ್ರಲ್ಲ, ಅವ್ರಿಗೆ ಅವಾರ್ಡ್ ಕೊಡಬೇಕು. ಒಂದು ಗ್ರಾಮಕ್ಕೆ ಎರಡು ತಾಲೂಕುಗಳನ್ನು ನೇಮಿಸಿರಲ್ಲ, ಅವರಿಗೆ ಅವಾರ್ಡ್ ಕೊಡಬೇಕು ಆ ಪುಣ್ಯಾತ್ಮರಿಗೆ. ನೋಡಿ, ಇಲ್ಲಿನೂ ಗ್ರಾಮ ಪಂಚಾಯತಿ ಇಬ್ರಾಹಿಂಪುರ, ತಾಲೂಕಾ ಶಹಾಪುರ, ಜಿಲ್ಲಾ ಯಾದಗಿರಿ ಅಂತ ಇದೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಸಹ ಶೌಚಾಲಯವನ್ನು ಇಲ್ಲಿ ಮಾಡಿದ್ದಾರೆ. ಅಲ್ಲಿಯೂ ಸಹ ಏನಂತಿದೆ, ಶಹಾಪುರ ತಾಲೂಕಿನ ತಂಗಡಿಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಅಂತ ಇದೆ.